ಇಡ್ತಾ ಇರುವಂತಹ ಕೃಷ್ಣ ಅನುಮಾನ ಬರ್ತಾ ಇತ್ತು. ಅದಕ್ಕೆ ಅಲ್ಲಿ ಸ್ಟ್ಯಾಂಡ್ ಏನು ಇಲ್ಲ ನನ್ಗೆ.
ನೋಡ್ರಿ, ಪುಳಿಯೋಗರೆ ಮಾಡಿದ್ದಾಯ್ತು.
ಹ್ಞೂ, ನಾವು ತುಂಬ ಸ್ವೀಟ್ ಅಲ್ಲ.
ನಿಮ್ಗೆ ಯಾವ ಥರ ಫೀಲಿಂಗ್ ಅಂತ ಹೇಳುವಷ್ಟು.
ಹಲೋ ಸ್ನೇಹಿತರೆ, welcome back to my channel. Good morning ಸ್ನೇಹಿತರೆ, ಇವತ್ತು ಗುರುವಾರ. ನಾನು ಸ್ನಾನ ಮುಗಿಸ್ಕೊಂಡ್ ಬಂದು ಪೂಜೆಗೆ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಹೂವ ಎಲ್ಲ ಕಟ್ ಮಾಡ್ಕೊಂಡು ದೇವ್ರ ಪಾತ್ರೆ ಎಲ್ಲ ತೊಳೆದು ದೇವ್ರ ಮನೆ ಒರೆಸ್ಕೊಂಡಿದ್ದಾಯ್ತು. ಇವಾಗ ಹೂವ ಎಲ್ಲ ಹಾಕ್ಬಿಟ್ಟು ಪೂಜೆಗೆ ರೆಡಿ ಮಾಡ್ಕೊಳ್ಬೇಕು. ಗುರುವಾರ ಸಾಮಾನ್ಯವಾಗಿ ನನ್ಗೆ ಸ್ವಲ್ಪ ಸಮಯ ಬೇಕು ಪೂಜೆಗೆ ರೆಡಿ ಮಾಡ್ಕೊಳ್ಳೋದಕ್ಕೆ. ಆ, ಸ್ವಲ್ಪ ಡೀಪ್ ಕ್ಲೀನಿಂಗ್ ಎಲ್ಲ ಮಾಡ್ಕೊಂಡು ದೇವ್ರ ಮನೆನ ಪೂಜೆಗೆ ರೆಡಿ ಮಾಡ್ಕೊಳ್ತೀನಿ. ಹಾಗಾಗಿ ಇವಾಗ ನಾನು ದೇವರಿಗೆ ಹೂವ ಎಲ್ಲ ಹಾಕ್ತಾ ಇದ್ದೆ. ಹಾಗೆ ಬಾಗ್ಲ ಹತ್ರ ನಾನು ರಂಗೋಲಿ ಹಾಕಿರ್ಲಿಲ್ಲ, ಇವಾಗ ರಂಗೋಲಿ ಹಾಕೊಳ್ತಾ ಇದ್ದೀನಿ. ನಾನು ಯಾವಾಗ್ಲೂನು ಸ್ನಾನ ಮುಗಿಸ್ಕೊಂಡ್ ಬಂದು ರಂಗೋಲಿ ಹಾಕೋದು ಬಾಗ್ಲ ಹತ್ರ. ಅದಕ್ಕೂ ಮುಂಚೆ ಎಲ್ಲ ಹಾಕೋದಿಲ್ಲ, ಸ್ನಾನಕ್ಕಿಂತ ಮುಂಚೆ ಎಲ್ಲಾನು. ದೇವ್ರ ಮನೆನ ಹೇಗ್ ರೆಡಿ ಮಾಡಿದ್ದೆ ಅಂತ ತೋರಿಸ್ತೀನಿ ಆಯ್ತಾ. ಹಾಗೆ ಇವಾಗ ನಾನು ದೇವ್ರಿಗೆ ದೀಪ ಹಚ್ಕೊಳ್ತಾ ಇದ್ದೀನಿ. ದೀಪ ಹಚ್ಬಿಟ್ಟು ಧೂಪ ಕೂಡ ಹಚ್ಚಿದ್ದೆ, ಊದ್ಬತ್ತಿಯಿಂದ ಆರತಿ ಕೂಡ ಮಾಡಿದ್ದಾಯ್ತು. ನಮ್ಮನೆಯವ್ರು ಬಂದು ಆರತಿ ಮಾಡ್ತಾರೆ ಇನ್ನೊಮ್ಮೆ, ಆರತಿ ತಟ್ಟೆ ರೆಡಿ ಮಾಡಿಟ್ಟಿದ್ದೀನಿ. ಕಳೆದ ವ್ಲಾಗ್ ಅಲ್ಲಿ ನಾನು ಉಡುಪಿಯಿಂದ ಅಂಬೆಗಾಲ್ ಇಡ್ತಾ ಇರುವಂತಹ ಕೃಷ್ಣನನ್ನ ತಂದಿದ್ದೆ ಅಂತ ತೋರ್ಸಿದ್ದೆ ಅಲ್ವಾ. ಸಾಕಷ್ಟು ಜನ ನನ್ಗೆ ನಿಮ್ಗೆ ಒಳ್ಳೇದಾಗ್ಲಿ ಅಂತ ಆಶೀರ್ವಾದ ಮಾಡಿದಿರಿ. ಹ್ಮ್ ನಿಮ್ಮೆಲ್ಲರಿಗೂ ತುಂಬು ಹೃದಯದ ಧನ್ಯವಾದ ಸ್ನೇಹಿತರೆ. ನಾನು ಗುರುವಾರದ ದಿನದಿಂದ ಪೂಜೆಗೆ ಇಡ್ಬೇಕು ಅಂತ ಇವತ್ತು ಅಂಬೆಗಾಲಿಡ್ತಾ ಇರುವಂತಹ ಕೃಷ್ಣನನ್ನ ಇಟ್ಬಿಟ್ಟು ಪೂಜೆ ಮಾಡಿದ್ದೀನಿ. ಇವತ್ತಿಂದ ಕಂಟಿನ್ಯೂ ಹೀಗೆ ಪೂಜೆ ಮಾಡ್ಕೊಂಡು ಹೋಗ್ತೀನಿ. ತುಪ್ಪದ ದೀಪ ಕೂಡ ಹಚ್ಚಿದ್ದೆ, ಉಡುಪಿಯಿಂದ ತುಪ್ಪ ತಂದಿದ್ದೆ ಅಲ್ವಾ, ಆ ತುಪ್ಪ ಉಪಯೋಗಿಸ್ಬಿಟ್ಟು ದೀಪ ಹಚ್ಚಿದ್ದೆ ದೇವರಿಗೆ. ಹಾಗೇನೆ ರಂಗೋಲಿ ಹಾಕೋದ್ ತಂದಿದ್ದೆ ಅಲ್ವಾ, ರಂಗೋಲಿ ಕೂಡ ಹಾಕಿದ್ದೆ, ನೋಡಿರ್ಬಹುದು ಈಗಾಗ್ಲೇ. ಇವತ್ತಿನ ಪೂಜೆ ಹೀಗಿತ್ತು, ಗುರುವಾರದ ಪೂಜೆ.
ಗುಡ್ ಮಾರ್ನಿಂಗ್ ಸ್ನೇಹಿತರೆ, ಪೂಜೆ ಎಲ್ಲ ಮುಗಿಸಿ ತಿಂಡಿ ಮುಗಿಸಿದ್ದಾಯಿತು. ನಮ್ಮ ಮನೆಯವ್ರು ನೋಡಿ ಲ್ಯಾಪ್ಟಾಪ್ ಆನ್ ಮಾಡಿಕೊಂಡು ಮೊಬೈಲ್ ನೋಡ್ತಾ ಕೂತಿದ್ದಾರೆ. ಇವಾಗ ಮಿಕ್ಕಿದ ಕೆಲಸ ಎಲ್ಲ ಮಾಡ್ಕೊಳ್ಬೇಕು. ಮೊದಲಿಗೆ ಕೆಲಸಗಳನ್ನೆಲ್ಲ ಮುಗಿಸ್ಕೊಳ್ತೀನಿ, ಹಾಗೆ ವ್ಲಾಗನ್ನು ಕಂಟಿನ್ಯೂ ಮಾಡ್ತೀನಿ.
ಒಂದ್ ರೌಂಡ್ ಮನೆ ಕೆಲ್ಸ ಎಲ್ಲ ಮುಗಿಸ್ಕೊಂಡು ನಾನು ಅಡ್ಗೆ ಮಾಡೋದಕ್ ಬಂದಿದ್ದೀನಿ. ಒಂದ್ ಕಡೆ ಬೇಳೆ ತೊವೆ ಮಾಡೋದಕ್ ಇಟ್ಟಿದ್ದೀನಿ, ಇನ್ನ ಒಂದ್ ಕಡೆ ಆಲೂಗಡ್ಡೆ ಪಲ್ಯ ಮಾಡ್ಕೊಳ್ಳೋಣ ಅಂತ ಆಲೂಗಡ್ಡೆ ಪಲ್ಯಕ್ಕೆ ಒಗ್ಗರಣೆ ಮಾಡ್ಕೊಳ್ತಾ ಇದ್ದೀನಿ. ಸಾಮಾನ್ಯವಾಗಿ ನಮ್ಮನೆಯಲ್ಲಿ ಆಲೂಗಡ್ಡೆ ಪಲ್ಯ ಮಾಡೋದು ತುಂಬಾ ಕಡಿಮೆನೆ. ನಾನು ತಿಂಗ್ಳಿಗೊಮ್ಮೆ ಎರಡ್ ತಿಂಗ್ಳಿಗೊಮ್ಮೆ ಎಲ್ಲ ಪಲ್ಯ ಮಾಡೋದು. ತಿಂಗ್ಳಿಗೆ ಒಮ್ ಒಂದೇ ಸಾರಿ ನಾನು ಆಲೂಗಡ್ಡೆ ತರೋದು. ಒಂದ್ ಕೆಜಿ ತಂದ್ರೆ ಹ್ಮ್ ಹಾಗೆ ಇರತ್ತೆ ಅದು. ಆಲೂಗಡ್ಡೆ ಉಪಯೋಗಿಸೋದು ಸ್ವಲ್ಪ ಕಡಿಮೆ. ಇವತ್ತು ಮಿಕ್ಕಿತ್ತಲ್ಲ ಅಂತ ಹಾಗೆ ಪಲ್ಯಕ್ಕೂ ಏನು ಇರ್ಲಿಲ್ಲ, ಹಾಗಾಗಿ ಆಲೂಗಡ್ಡೆ ಪಲ್ಯ ಮಾಡ್ಕೊಳ್ತಾ ಇರೋದು. ಒಗ್ಗರಣೆ ಎಲ್ಲ ಮಾಡಿದ್ದಾಯ್ತು. ಈ ಕಡೆ ನಾನು ಆಲೂಗಡ್ಡೆನ ಬೇಯಿಸೋದಕ್ಕೆ ಇಟ್ಟಿದ್ದೆ, ಹಾಗೆ ತಣ್ಣಗಾಗೋದಕ್ಕೆ ಬಿಟ್ಟಿದ್ದೆ. ಸ್ವಲ್ಪ ಬಿಸಿನೇ ಇತ್ತು, ಆದ್ರೂನು ಸಿಪ್ಪೆ ಬಿಡ್ಸ್ಕೊಳ್ತಾ ಇದ್ದೀನಿ. ಆಲೂಗಡ್ಡೆ ಪಲ್ಯ ಮಾಡೋದೇನ್ ಮತ್ತೆ ನಾನ್ ಡೀಟೇಲ್ ಆಗಿ ರೆಸಿಪಿ ಏನ್ ಶೂಟ್ ಮಾಡ್ಲಿಲ್ಲ, ಎಲ್ಲರಿಗೂ ಬರತ್ತಲ್ವಾ ಅದೇನ್ ಶೂಟ್ ಮಾಡೋದು. ಕೊನೆಯಲ್ಲಿ ನಾನು ಕೊತ್ತಂಬರಿ ಸೊಪ್ಪನ್ನ ಕಟ್ ಮಾಡ್ಬಿಟ್ಟು ಸೇರ್ಸಿದೀನಿ. ಹಾಗೆ ಇವಾಗ ನಾನು ಬೇಳೆ ತೊವೆಗೆ ಒಗ್ಗರಣೆ ಮಾಡ್ಕೊಳ್ಬೇಕು. ಬೇಳೆ ತೊವೆ ಕೂಡ ರೆಡಿ ಆಗಿತ್ತು. ಊಟಕ್ಕೆ ಮತ್ತೆ ಮೊಸರಿದೆ, ಉಪ್ಪಿನಕಾಯಿ ಇದೆ, ಹಪ್ಪಳ ಇದೆ.
ಇವಿಷ್ಟು ಮಧ್ಯಾಹ್ನದ ಊಟಕ್ಕೆ. ಮೊದ್ಲಿಗೆ ನಾನು ಬೇಳೆ ತೊವೆ ಪಲ್ಯ ಎರಡೂನು ಮಾಡ್ಕೊಂಡೆ, ಆಮೇಲೆ ಅನ್ನ ಮಾಡ್ಕೊಂಡ್ರೆ ಆಯ್ತು ಅಂತ. ನಮ್ಮನೆಯಲ್ಲಿ ನಾನ್ ವೆಜ್ಗಿಂತಲೂ ವೆಜ್ಜೇ ಜಾಸ್ತಿ, ಅಂದ್ರೆ ವಾರಗಳೇ ಜಾಸ್ತಿ ನಮ್ಗೆ. ಪಲ್ಯನ ನಾನು ಹಾಗೆ ಲೋ ಫ್ಲೇಮ್ ನಲ್ಲಿ ಬಿಟ್ಟಿದ್ದೆ ಸ್ವಲ್ಪ ಹೊತ್ತು ಕುಕ್ ಆಗೋದಕ್ಕೆ. ಇವಾಗ ಕಿಚನ್ ಎಲ್ಲ ಒಮ್ಮೆ ನೀಟ್ ಮಾಡ್ಕೊಂಡಿದ್ದಾಯ್ತು. ಬೇಳೆ ತೊವೆ ಪಲ್ಯ ರೆಡಿ ಆಗ್ತಾ ಇದ್ದ ಹಾಗ್ಲೇನೆ. ಹಾಗೆ ನಾಳೆ ತಿಂಡಿಗೆ ದೋಸೆಗೆ ಅಕ್ಕಿ ಕೂಡ ನೆನೆ ಹಾಕಿದ್ದಾಯ್ತು ಸಂಜೆ ರುಬ್ಕೊಳ್ಳೋದಕ್ಕೆ. ಅನ್ನಕ್ಕೆ ಇಟ್ಬಿಟ್ಟು ಇವಾಗ ನಾನು ಕೆಳಗಡೆ ಹೋಗ್ತಾ ಇದ್ದೀನಿ. ಸ್ವಲ್ಪ ಸಿಪ್ಪೆ ಎಲ್ಲ ಇತ್ತಲ್ವಾ, ಆಲೂಗಡ್ಡೆ ಬೇಯಿಸಿದ್ದು, ಹಾಗೆ ಒಂದ್ ಆಲೂಗಡ್ಡೆ ಹಾಳಾಗಿತ್ತು, ಈರುಳ್ಳಿ ಸಿಪ್ಪೆ ಎಲ್ಲ ಇತ್ತು, ಕೆಳಗಡೆ ಹಾಕ್ ಬಂದಿದ್ದಾಯ್ತು. ಊಟ ಎಲ್ಲ ಮುಗಿಸಿ ಸ್ವಲ್ಪ ಹೊತ್ತು ರೆಸ್ಟ್ ಮಾಡಿದ್ದಾಯ್ತು. ಇವಾಗ ಉಪ್ಪಿನ ಭರಣಿನ ನಾನು ತೊಳ್ದು ಹಾಕಿದ್ದೆ, ಆರಿತ್ತು, ಉಪ್ಪನ್ನ ಹಾಕ್ತಾ ಇದ್ದೀನಿ. ಇದ್ ಬಂದು ಕಲ್ಲು ಉಪ್ಪು, ಗೋಕರ್ಣದಲ್ಲಿ ತಯಾರಾಗುವಂತಹ ಉಪ್ಪು ಇದು. ಉಪ್ಪನ್ನ ಯಾವಾಗ್ಲೂ ಗಾಜಿನ ಭರಣಿನಲ್ಲೇ ಹಾಕಿಡ್ಬೇಕು ಅಂತ ಹೇಳ್ತಾರೆ, ಹಾಗಾಗಿ ನಾನ್ ಗಾಜಿನ ಬೌಲಲ್ಲೇ ಹಾಕಿಡೋದು. ಸ್ವಲ್ಪ ಗೋಧಿ ಹಿಟ್ಟಿತ್ತು, ಜರಡಿ ಹಿಡ್ಕೊಳ್ತಾ ಇದ್ದೀನಿ. ನನ್ಗೆ ಯಾಕೋ ಸ್ವಲ್ಪ ಅನುಮಾನ ಬರ್ತಾ ಇತ್ತು ತುಂಬಾ ದಿನದಿಂದ, ಹುಳ ಏನಾದ್ರೂ ಆಗಿರ್ಬಹುದಾ ಅಂತ, ಹಾಗಾಗಿ ಹ್ಮ್ ಜರಡಿ ಹಿಡ್ಕೊಂಡಿದ್ದಾಯ್ತು. ಸಂಜೆ ಚಪಾತಿ ಮಾಡ್ಕೊಳ್ಬೇಕು. ಗೋಧಿ ಹಿಟ್ಟನ್ನ ಜರಡಿ ಹಿಡ್ದು ಒಂದು ಪ್ಲೇಟಲ್ಲಿ ಎತ್ತಿಟ್ಕೊಂಡೆ. ಹಾಗೆ ಇವಾಗ ರಾಗಿ ಹಿಟ್ಟನ್ನು ಕೂಡ ಜರಡಿ ಹಿಡ್ಕೊಳ್ತಾ ಇದ್ದೀನಿ. ನನ್ಗೆ ಈ ಹೊರಗಡೆಯಿಂದೆಲ್ಲ ಪ್ಯಾಕೆಟ್ ಹಿಟ್ಟು ತರ್ತೀವಿ ಅಲ್ವಾ, ನನ್ಗೆ ಸ್ವಲ್ಪ ಭಯ ಇರತ್ತೆ, ಅಂದ್ರೆ ಏನಿರತ್ತೋ ಏನೋ ಅಂತ. ಗೋಧಿ ಹಿಟ್ಟನ್ನ ಇನ್ನೊಮ್ಮೆ ಜರಡಿ ಇಟ್ಕೊಂಡೆ, ಡಬಲ್ ಸಾರಿ ಜರಡಿ ಇಟ್ಕೊಂಡಿದೀನಿ. ಈ ಬಾರಿ ರಾಗಿ ಹಿಟ್ಟು ಕೂಡ ಎ ಆರ್ ಎಂ ಇಂದ ತಂದಿದ್ದೆ. ಹ್ಮ್ ನನ್ಗೆ ಯಾವತ್ತು ಒಂದು ಹುಳ ಸಿಕ್ಕಿದಾಗ ಅನ್ಸಿತ್ತು, ವಾಡುಳ ಸಿಕ್ಕಿದಾಗ ಅನ್ಸಿತ್ತು, ಹಾಗಾಗಿ ಫುಲ್ ಜರಡಿ ಇಟ್ಕೊಂಡಿದ್ದಾಯ್ತು, ಏನು ಸಿಗ್ಲಿಲ್ಲ ರಾಗಿ ಹಿಟ್ಟಲ್ಲಿ. ಹಾಗೆ ಸಂಜೆ ನಾನು ಟೀ ಮಾಡ್ತಾ ಇದ್ದೆ. ನಮ್ಮನೆಯವರು ಊಟಕ್ಕೆ ಬಂದವರು ಸ್ವಲ್ಪ ಹೊತ್ತು ರೆಸ್ಟ್ ಮಾಡಿದ್ರು, ನಾಲ್ಕ್ ಗಂಟೆಗೆ ಶಾಪಿಗೆ ಹೋಗ್ತೀನಿ ಅಂತ. ನಾಲ್ಕ್ ಗಂಟೆ ಸುಮಾರು ನಾನು ಟೀ ಮಾಡ್ದೆ. ಇವತ್ತು ಸ್ವಲ್ಪ ಬೇಗನೆ ಟೀ ಕೂಡ ಕುಡ್ದಿದ್ದಾಯ್ತು. ಹಾಗೆ ಸಂಜೆ ನಾನು ಕಸ ಹೊಡೆದು ಬಟ್ಟೆ ಎಲ್ಲ ತಂದಿಟ್ಬಿಟ್ಟು ಇವಾಗ ಅಕ್ಕಿ ರುಬ್ಕೊಳ್ತಾ ಇದ್ದೀನಿ ನಾಳೆ ದೋಸೆಗೆ. ಹಿಟ್ಟನ್ನ ಐದ್ ಗಂಟೆ ಸುಮಾರಿಗೆಲ್ಲ ರುಬ್ಬಿಡ್ತೀನಿ ಇತ್ತೀಚೆಗೆ. ಏನಕ್ಕೆ ಅಂತಂದ್ರೆ ತುಂಬಾ ಚಳಿ ಇರೋದ್ರಿಂದ ಹುಳಿ ಏನ್ ಬಂದಿರೋದಿಲ್ಲ. ಚಪಾತಿಗೆ ಹಿಟ್ಟನ್ನು ಕೂಡ ಕಲ್ಸಿದ್ದಾಯ್ತು. ಒಮ್ಮೆ ಕಿಚನ್ಗ್ ಬಂದಾಗ್ಲೇನೆ ಕಿಚನ್ದೆಲ್ಲ ಕೆಲ್ಸ ಮುಗಿಸ್ಕೊಳ್ತೀನಿ. ಮತ್ತೆ ನನ್ಗೆ ಇಡೀ ದಿನ ಕಿಚನ್ಗ್ ಬಂದು ಹ್ಮ್ ಒಂದೊಂದೇ ಕೆಲ್ಸ ಮುಗಿಸ್ಕೊಂಡು ಪಾತ್ರೆ ತೊಳೆಯೋದಕ್ಕೆ ಇಷ್ಟ ಆಗೋದಿಲ್ಲ. ಹಾಗಾಗಿ ಇಷ್ಟು ಕೆಲ್ಸ ಆಗಿದ ನಂತರ ಒಂದಿಷ್ಟು ಪಾತ್ರೆ ಇತ್ತು, ಪಾತ್ರೆ ಎಲ್ಲ ತೊಳೆದು ಟಬ್ಬಿಗೆ ಹಾಕೊಳ್ತಾ ಇದ್ದೀನಿ. ಸಂಜೆ ನಾನು ದೇವ್ರಿಗೆ ದೀಪ ಹಚ್ಬಿಟ್ಟು ದೇವ್ರ ಮನೆಯಲ್ಲಿ ಒಂದು ಬುಟ್ಟಿ ಇಟ್ಟಿದ್ದೆ, ಅದನ್ನ ಸ್ವಲ್ಪ ನೀಟಾಗಿ ಜೋಡ್ಸೋಣ ಅಂತ ಬಂದು ಇವಾಗ ಕುತ್ಕೊಂಡಿದೀನಿ. ಏನ್ ಬೇಕು ಏನ್ ಬೇಡ ಅಂತ ನೋಡ್ಬಿಟ್ಟು ತೆಗಿಯೋಣ ಅಂತ. ತೆಗ್ದು ಹೊರಗಡೆ ಹಾಕೋದಿಲ್ಲ, ಇಲ್ಲೇ ಇಟ್ಟಿರ್ತೀನಿ. ಅಂದ್ರೆ ಕೆಲವೊಂದಿಷ್ಟು ಪೇಪರು ಅದು ಇದು ಬೇಡದೇ ಇರೋದೆಲ್ಲ ಇತ್ತು, ಬೇಡದೇ ಇರೋದೆಲ್ಲ ತೆಗ್ದ್ಬಿಟ್ಟು ಬೇಕಾಗಿರೋದನ್ನ ನೀಟಾಗಿ ಟಬ್ಬಲ್ಲೇ ಜೋಡಿಸ್ಕೊಳ್ತಾ ಇದ್ದೀನಿ. ದೇವ್ರ ಮನೆಯಲ್ಲಿ ಮತ್ತೆ ಇಡೋದಕ್ಕೆ ಅಲ್ಲಿ ಸ್ಟ್ಯಾಂಡ್ ಏನು ಇಲ್ಲ ನನ್ಗೆ, ಹಾಗಾಗಿ ನಾ ಇದ್ ಒಂದು ಬುಟ್ಟಿನ ತಂದ್ಕೊಂಡಿರೋದು ಮಾರ್ಕೆಟ್ ಇಂದ. ಒಂದಿಷ್ಟು ಬೇಡದೇ ಇರೋ ಸಿಕ್ತು, ಈ ಧೂಪದ ಬಾಕ್ಸು, ಊದ್ಬತ್ತಿ ಬಾಕ್ಸು ಇಂಥದ್ದೆಲ್ಲ ಅದ್ರಲ್ಲೇ ಇಟ್ಟಿದ್ದೆ ನಾನು, ಖಾಲಿ ಆಗಿರೋದು ಕೂಡ ಅದನ್ನೆಲ್ಲ ತೆಗ್ದಿದ್ದಾಯ್ತು.
ಇವಾಗ ಹಾಗೆ ನನ್ಗೂ ಕೂಡ ಬೇಜಾರ್ ಬರ್ತಾ ಇತ್ತು, ಒಬ್ಳೆ ಕೂತು. ಸ್ವಲ್ಪ ಬಟ್ಟೆ ಎಲ್ಲ ನೀಟಾಗಿ ಜೋಡ್ಸೋಣ ಅಂತ ಬಂದೆ. ಎಷ್ಟೇ ನೀಟಾಗಿ ಜೋಡ್ಸಿದ್ರುನು ನಮ್ಮನೆಯಲ್ಲಿ ನಾನೇನೆ ಆಚೆ ಈಚೆ <laughs> ಮಾಡೋದು ಬಟ್ಟೆನ. ಹ್ಮ್, ಈ ಬಾರಿ ಬಟ್ಟೆ ಎಲ್ಲ ತಗೊಂಡು ಸೊ ತಗೊಂಡು ಸ್ವಲ್ಪ ಜಾಸ್ತಿನೇ ಇದೆ ಡ್ರೆಸ್ಗಳೆಲ್ಲಾನು. ಎಲ್ಲ ಸಿಂಪಲ್ ಡ್ರೆಸ್ ಏನೇನ್ ತೀರಾ ಗ್ರ್ಯಾಂಡ್ ಇರುವಂತಹ ಡ್ರೆಸ್ಸು ಆ ತರ ಏನಿಲ್ಲ. ಡ್ರೆಸ್ ಎಲ್ಲ ಈ ತರ ಹೆಂಗರ್ಗೆ ಹಾಕ್ಬಿಟ್ಟು ಜೋಡಿಸ್ತಾ ಇದ್ದೀನಿ. ತುಂಬಾ ದಿನ ಆಗಿತ್ತು ಗೋದ್ರೇಜ್ ಕಪಾಟನ್ನ ನೀಟ್ ಮಾಡ್ದೇನೆ. ಹಾಗೆ ಬಂದು ಕುತ್ಕೊಂಡು ಕಾಮೆಂಟ್ಸಿಗೆಲ್ಲ ರಿಪ್ಲೈ ಹಾಕಿ ಧಾರಾವಾಹಿ ಕೂಡ ನೋಡ್ಕೊಂಡೆ. ಇವಾಗ ನಾನು ಚಪಾತಿ ಮಾಡೋದಕ್ ಬಂದಿದ್ದೀನಿ. ಚಪಾತಿ ಮಾಡೋದಕ್ಕಿಂತ ಸ್ವಲ್ಪ ಒನ್ ಅವರ್ ಒನ್ ಮುಂಚೆನೆ ಚಪಾತಿ ಹಿಟ್ಟನ್ನ ಕಲಸಿಟ್ರೆ ಚಪಾತಿ ಸ್ವಲ್ಪ ಸಾಫ್ಟ್ ಆಗಿ ಬರುತ್ತೆ. ಅಷ್ಟ್ರಲ್ಲಿ ನಮ್ಮನೆಯವರು ಕೂಡ ಬಂದ್ರು. ಬಂದು ಇವತ್ತು ಏನೋ ಒಂದು ಸ್ಟೋರಿ ಹೇಳ್ತಾ ಇದ್ರು, ನಾನ್ ನಗ್ತಾ ಇದ್ದೆ. ಹ್ಮ್ ಏನಾದ್ರೂ ಡಿಸ್ಕಷನ್ ಇರತ್ತೆ ನಮ್ದು. ನಮ್ಮಿಬ್ರಲ್ಲಿ ಮಾತಾಡೋದು ಜಾಸ್ತಿ ನಾನೇನೆ, ನಮ್ಮನೆಯವರು ತುಂಬಾ ಕಡಿಮೆ ಮಾತಾಡೋದು. ಹ್ಮ್ ಏನಾದ್ರೂ ಸ್ಟೋರಿ ಎಲ್ಲ ಹೇಳ್ತಾರೆ ಅಷ್ಟೇನೆ. ಹಾಗೆ ಬಹಳಷ್ಟು ಜನ ಹೇಳ್ತಿರ್ತೀರಿ ಅಣ್ಣ ತುಂಬಾ ಒಳ್ಳೆಯವರು ಅಂತ. ತುಂಬಾ ಒಳ್ಳೆಯವರು ನಿಜ, ಆದ್ರೆ ತಪ್ಪು ಮಾಡ್ದಾಗೆಲ್ಲ ನನ್ಗೆ ಸಪೋರ್ಟ್ ಮಾಡ್ತಾರೆ ಅಂತ ಅಲ್ಲ. ನನ್ ಯಾರತ್ರ ಆದ್ರೂನು ಏನಾದ್ರೂ ತಪ್ಪಾಗಿ ಮಾತಾಡ್ದಾಗೆಲ್ಲಾನು ನನ್ಗೆ ಬೈತಾರೆ, ಹ್ಮ್ ಈ ತರ ಮಾತಾಡ್ಬಾರ್ದಿತ್ತು ಅಂತ. ಎಲ್ಲದಕ್ಕೂನು ಸಪೋರ್ಟ್ ಮಾಡ್ತಾರೆ ಅಂತ ಅಲ್ಲ ಸ್ನೇಹಿತರೆ. ನನ್ ಕೆಲವೊಮ್ಮೆ ಅನ್ಸತ್ತೆ ಹಾಗೆ ಇರ್ಬೇಕು, ನಾವ್ ಮಾಡಿದ್ ಕೆಲ್ಸಕ್ಕೆಲ್ಲ ಅಂದ್ರೆ ಎಲ್ಲದಕ್ಕೂನು ಸಬಾಷ್ ಅಂತ ಹೇಳ್ಬಾರ್ದಲ್ವಾ, ತಪ್ಪಿದಾಗ ತಪ್ಪು ಅಂತ ಹೇಳ್ಬೇಕು. ರಾತ್ರಿ ಚಪಾತಿ ಪಲ್ಯ ಕೂಡ ತಿಂದಿದ್ದಾಯ್ತು. ಕುಡಿಯೋದಕ್ಕೆ ಕಷಾಯ ಮಾಡಿದ್ದೆ ನಾನು. ನೆಕ್ಸ್ಟ್ ಡೇ ಸಿಗ್ತಾ ಇದ್ದೀನಿ ಮತ್ತೆ. ಇದ್ ಬಂದು ಶುಕ್ರವಾರದ ವ್ಲಾಗು. ಮಧ್ಯಾಹ್ನ ಊಟಕ್ಕೆ ನಾನು ಪುಳಿಯೋಗರೆ ಮಾಡ್ತಾ ಇದ್ದೀನಿ. ಬೆಳಿಗ್ಗೆಯಿಂದ ಇವತ್ತು ತುಂಬಾ ಆರಾಮಾಗಿ ದಿನ ಕಳೆದಿದ್ದೀನಿ. ನಾನು ಪುಳಿಯೋಗರೆ ಮಾಡುವಾಗ ಸಾಮಾನ್ಯವಾಗಿ ಈ ಅಂಗಡಿಯಿಂದಾನೇ ಪುಳಿಯೋಗರೆ ಪೌಡರ್ ತರೋದು. ಪುಳಿಯೋಗರೆ ಮಾಡೋದೇ ನಮ್ಮ ಮನೆಯಲ್ಲಿ ತುಂಬಾ ಕಡಿಮೆ. ಹಾಗಾಗಿ ನಾನು ಮತ್ತೆ ಪುಳಿಯೋಗರೆ ಪೌಡರ್ ಎಲ್ಲ ಮನೆಯಲ್ಲಿ ಮಾಡಿ ಇಟ್ಕೊಳ್ಳೋದಿಲ್ಲ. ಇವ್ರಿಗೆ ತುಂಬಾ ಲೈಕ್ ಆಗತ್ತೆ. ಹ್ಮ್ ಸ್ಪರ್ಶ ಅವ್ರದ್ದು ಪುಳಿಯೋಗರೆ ಪ್ಯಾಕೆಟ್ ಹಾಕ್ಬಿಟ್ಟು ಪುಳಿಯೋಗರೆ ಮಾಡಿರೋದು.
ಊಟಕ್ಕೆ ರೆಡಿ ಆಯಿತು ಪುಳಿಯೋಗರೆ, ಇವತ್ತು ಸ್ಪೆಷಲ್ಲು.
ನಮ್ಮ ಮನೆಯವ್ರ ಫೇವ್ರೇಟು. ಬೆಳಿಗ್ಗೆಯಿಂದ ಆರಾಮಾಗಿ ಇವತ್ತಿನ ದಿನ ಕಳೆದಿದ್ದಾಯ್ತು. ಅರ್ಧ ದಿನ ಮುಗ್ದೇ ಹೋಯ್ತು. ಬೆಳಿಗ್ಗೆಯಿಂದ ಇವತ್ತೇನು ಕೆಲಸ ಮಾಡಲಿಲ್ಲ, ಡೈರೆಕ್ಟ್ ಅಡ್ಗೆ ಮನೆಗೆ ಬಂದು ಅಡ್ಗೆ ಮಾಡಿದ್ದೆ. ಇರುವೆ ನೋಡ್ರಿ, ಪುಳಿಯೋಗರೆ ಮಾಡಿದ್ದೆ.
ಹ್ಞೂ, ನಾವು ತುಂಬ ಸ್ವೀಟ್ ಅಲ್ಲ. ಹ್ಞೂ
ಊಟ ಮಾಡ್ಬೇಕು ಅಷ್ಟೇನೆ, ಒಂದೂವರೆ ಗಂಟೆ ಅಲ್ವಾ.
ಹ್ಞೂ
ಇವಾಗ ಸ್ವಲ್ಪ ಆಚೆ ಹೋಗೋ ಪ್ಲಾನ್ ಇತ್ತು ಕೆಲ್ಸದ ಮೇಲೆ, ಕ್ಯಾನ್ಸಲ್ ಮಾಡ್ಬಿಟ್ವಿ. ಮಂಡೇ ನೋಡಿದ್ರೆ ಆಯ್ತು ಅಲ್ಲ.
ಹ್ಞೂ ಹ್ಞೂ.
ಊಟಕ್ಕೆ ರೆಡಿ ಇದೆ, ಊಟ ಮಾಡೋದಷ್ಟೇ ಬಾಕಿ. ಊಟ ಮಾಡಿ ಸಿಗ್ತೀನಿ.
ಸಂಜೆ ಸಾನು ಪಾಪು ಬಂದು ಆಟ ಆಡ್ತಾ ಇದ್ದ. ಏನೋ ಪೆನ್ಸಿಲ್ ಎಲ್ಲ ತಗೊಂಡು ಆಟ ಆಡ್ತಾ ಇದ್ದಾನೆ. ನಾನು ಬಟ್ಟೆ ಎಲ್ಲ ಫೋಲ್ಡ್ ಮಾಡಿ ಎತ್ತಿಡೋಣ ಅಂತ ಪಾಪು ಜೊತೆ ಮಾತಾಡ್ಕೊಂಡು ಬಟ್ಟೆ ಎಲ್ಲ ಮಡಚಿಡ್ತಾ ಇದ್ದೀನಿ. ಇವತ್ತೊಂದೆರಡು ಬೆಡ್ಶೀಟ್ ಕೂಡ ವಾಶ್ ಮಾಡಿ ಹಾಕಿದ್ದೆ. ಹಾಗೆ ಬಟ್ಟೆ ಎಲ್ಲ ಫೋಲ್ಡ್ ಮಾಡಿ ಎತ್ತಿಟ್ಟಿದ್ದಾಯ್ತು. ಪಾಪು ಇವತ್ತು ಸ್ವಲ್ಪ ಬೇಜಾರಲ್ಲಿದ್ದಾನೆ. ಸಂಜೆ ಟೈಮ್ ಬರ್ತಾನಲ್ವಾ, ಬಂದಿದ್ದೆ ಕೇಳ್ತಾನೆ, ಸಣ್ಣ ಪಾಪ ಎಲ್ಲಿ ಚಿಕ್ಕಮ್ಮ, ಒಂದ್ ಕಾಲ್ ಮಾಡು, ನನ್ಗೆ ಬೇಜಾರ್ ಬರ್ತಾ ಇದೆ, ಆಟ ಆಡೋದಕ್ ಕರಿ ಅಂತ.
ಹಾಗೆ ನನ್ನ ಹತ್ರ ಹೇಳ್ತಾ ಇದ್ದ, ಒಂದ್ ಮೆಸೇಜ್ ಆದ್ರೂ ಹಾಕು ಚಿಕ್ಕಮ್ಮ, ಎಷ್ಟೊತ್ತಿಗೆ ಬರ್ತಾರೆ ಅಂತ ಕೇಳ್ ನೋಡು ಅಂತ. ಹಾಗೆ ಒಂದ್ ಮೆಸೇಜ್ ಹಾಕಿದ್ದಾಯ್ತು. ಬರೋದಕ್ ಸ್ವಲ್ಪ ಲೇಟು ಅಂತ ಹೇಳಿದ್ರು, ಜ್ಯೂಸ್ ತರೋದಕ್ಕೆ ಹೇಳು ಅಂತ ಹೇಳ್ದ. ಹೇಳಿದ್ದು ಆಯ್ತು. ಆಮೇಲೆ ಸಂಜೆ ಇನ್ನೊಮ್ಮೆ ಬಂದಿದ್ರು ಏಳ್ ಗಂಟೆ ಸುಮಾರು. ಆವಾಗ ಪಾಪುಗೆ ಜ್ಯೂಸ್ ಕೂಡ ತಂದು ಕೊಟ್ಬಿಟ್ಟು ಹೋಗಿದ್ದಾರೆ.
ರಾತ್ರಿ ಹತ್ತು ಮುಕ್ಕಾಲು ವಿಡಿಯೋಗೆ ವಾಯ್ಸ್ ಓವರ್ ಕೊಡ್ತಾ ಇದ್ದೆ. ವಿಡಿಯೋಗೆ ವಾಯ್ಸ್ ಓವರ್ ಕೊಟ್ಟಿದ್ದಾಯ್ತು. ಮತ್ತೆ ವ್ಲಾಗ್ ಸ್ಟಾಕ್ ಇಲ್ಲ ನಂದು, ಇವತ್ತಿಗೆ ಎಂಡಾಯ್ತು. ಇವತ್ತು ದಿನ ಆರಾಮಾಗಿ ಕಳೆದೆ. ಸಂಜೆ ನಂತರ ತುಂಬಾ ಬೇಜಾರಂತ ಅನಿಸ್ತಾ ಇತ್ತು ಇವತ್ತಿನ ದಿನ, ಯಾಕೆ ಅಂತ ಗೊತ್ತಿಲ್ಲ. ಇಷ್ಟು ದಿನ ದಿನ ಆರಾಮಾಗಿ ಹೋಗ್ತಾ ಇತ್ತು, ಇವತ್ತೇನೆ ನನ್ಗೆ ತುಂಬಾ ಬೇಜಾರಂತ ಅನಿಸ್ತಾ ಇತ್ತು ಸಂಜೆ ನಂತರ. ನಮ್ಮನೆಯವರು ಬಂದು ಹಾಗೆ ಹೇಳ್ತಾ ಇದ್ರು, ಏನಕ್ಕೂ ತುಂಬಾ ಬೇಜಾರು, ಮನ್ಸಿಗೆ ಏನೋ ಒಂಥರ ನೆಮ್ಮದಿ ಇಲ್ಲ ಅಂತ ಹೇಳ್ತಾ ಇದ್ರು ಅಲ್ವಾ ರೀ?
ಹ್ಮ್ ಒಂಥರ
ಹ್ಮ್ ಹ್ಮ್ ನೀವು ನಿಮ್ಗೆ ಯಾವ ತರ ಫೀಲಿಂಗ್ ಅಂತ ಹೇಳುವಷ್ಟರಲ್ಲಿ ಈ ವ್ಲಾಗೇ ಮುಗ್ದು ಹೋಗ್ತದೆ, ವ್ಲಾಗ್ ನೋಡಿನೂ ಆಗ್ತದೆ. ಹ್ಮ್ ರೀ ನೀವು ಮಾತಾಡಿ ಎಡಿಟಿಂಗ್ ಸರಿ.
ಹ್ಮ್ <laughs> ಏನಿಲ್ಲ.
ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ ಸ್ನೇಹಿತರೆ. ಭಾನುವಾರ ವ್ಲಾಗನ್ನ ಹಾಕ್ಬಾರ್ದು ಅಂತ ಅನ್ಕೊಂಡಿದೀನಿ, ತುಂಬಾ ದಿನ ಆಯ್ತಲ್ವಾ, ಭಾನುವಾರ ಒಂದಿನ ಗ್ಯಾಪ್ ಮಾಡೋಣ ಅಂತ ನೋಡೋಣ ಏನಾಗತ್ತೆ ಅಂತ. ಈ ವ್ಲಾಗನ್ನ ನಾನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ವಿಡಿಯೋ ಇಷ್ಟ ಆಗಿದ್ದಲ್ಲಿ ಒಂದು ಲೈಕ್ ಮಾಡಿ, ಚಾನಲನ್ನ ಹೊಸದಾಗಿ ನೋಡ್ತಾ ಇದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಸ್ನೇಹಿತರೆ. ಹೋಗ್ಬರ್ತೀನಿ, ಸಿಗೋಣ ಇನ್ನೊಂದು ವಿಡಿಯೋದೊಂದಿಗೆ. ಅಲ್ಲಿವರೆಗೂ ನಿಮಗೆ ಧನ್ಯವಾದ.